ಹ್ಮ್
ನದಿಯಲ್ಲಿ ದಾಟುವಾಗ
ಹ್ಮ್
ಒಂದು ದೋಣಿಯನ್ನು ಏರ್ತಾರೆ.
ಹ್ಮ್
ಅಂಬಿಗನಾದವನು ಈ ತಡದಿಂದ ಆ ತಡಕ್ಕೆ ತಲುಪಿಸಬೇಕಲ್ಲ, ಅದು ಅವನ ಹೊಣೆಗಾರಿಕೆ.
ಹ್ಮ್ ಹ್ಮ್
ಒಬ್ಬ ಪಂಡಿತ ಕೇಳ್ತಾನೆ, ಹೇ ಅಂಬಿಗ,
ಏನನ್ನ? ಹ್ಮ್
ನಿನಗೆ
ಹ್ಮ್
ವೇದ ಗೊತ್ತುಂಟಾ?
ಹ್ಮ್ ಹ್ಮ್
ಪಾಪ ಅವನಿಗೆ ಎಂತ ಗೌರವ ಬರುವುದು.
ಹ್ಮ್ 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 ಹ್ಮ್
ಸ್ವಾಮಿ, ನಂಗೆ ವೇದ ಗೊತ್ತಿಲ್ಲ, ವೇದನ ತಂಗಿ ವಿದ್ಯೆ ಅಂದಾದ್ರೂ ಗೊತ್ತುಂಟು ಹೇಳ್ತಾವ.
ಹ್ಮ್ ವಿತ್ತಂತಾರೆ ಏನು?
ವೇದನ ತಂಗಿ ವಿದ್ಯಾ ಅಂದ್ರೆ ಅವ್ರ ಮನೆ ಪಕ್ಕದವಳವಳು.
ಹ್ಮ್
ಮತ್ತೊಬ್ಬ ಕೇಳ್ತಾನೆ,
ಓಹೋ.
ನಿನಗೆ ತರ್ಕ ಗೊತ್ತುಂಟಾ ಕೇಳ್ತಾನೆ.
ಹ್ಮ್ ಹ್ಮ್
ಆಗ ಮಾಡ್ತಾನೆ, ನನಗೆ ತರ್ಕ ಗೊತ್ತಿಲ್ಲ, ಹೊಳೆಯಲ್ಲಿ ಸಿಗುವ ತೊರಕೆ ಗೊತ್ತುಂಟು ಅಂತ ಹೇಳ್ತಾನೆ ಅವನು.
ಹ್ಮ್ ಹಾಂ ಓ, ಅದರ ಪರಿಚಯ ಸರಿಯಾಗಿರಲೇಬೇಕಲ್ಲ.
ಗೊತ್ತಿಲ್ಲ ಅವನಿಗೆ.
ಹ್ಮ್
ಮತ್ತೊಬ್ಬ ಕೇಳ್ತಾನೆ, ನಿನಗೆ ಮೀಮಾಂಸ ಗೊತ್ತುಂಟಾ ಅಂತ.
ಹ್ಮ್ ಹ್ಮ್ ಇಲ್ಲ ಕೇಳುವ
ಮೀನು ಮಾ ಮೀನು ಮಾಂಸ ಗೊತ್ತಿರ್ತದೆ ಬಿಟ್ಟರೆ ಅವನಿಗೆ ಮೀಮಾಂಸ ಕೇಳಿದ್ರೆ ಅವ ಏನು ಉತ್ತರ ಕೊಟ್ಟ?
ಮೀನು ಹ್ಮ್ ಹಾಂ ಹಾಂ
ಗೊತ್ತಿಲ್ಲ ಅವನಿಗೆ.
ಹ್ಮ್
ಆಯ್ತು ಸ್ವಾಮಿ, ನನಗದೆಲ್ಲ ಗೊತ್ತಿಲ್ಲ.
ಹ್ಮ್
ಆಗ ಮೂರು ಜನ ಸೇರಿ ಅವನಲ್ಲಿ ಹೇಳ್ತಾರೆ, ವೇದ ಗೊತ್ತಿಲ್ಲ, ತರ್ಕ ಗೊತ್ತಿಲ್ಲ, ಮೀಮಾಂಸೆ ಗೊತ್ತಿಲ್ಲ, ಇದು ಮೂರು ಗೊತ್ತಿಲ್ಲದಿರುವ ನೀನು ಬದುಕುವುದಕ್ಕಿಂತ ಸಾಯುವುದೇ ಒಳ್ಳೆಯದು, ಎಂಥದ್ದು ಗೊತ್ತಿಲ್ಲ ನಿನಗೆ
ಹ್ಮ್ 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 ಹಾಂ ಅವ್ರು ಹೇಳಿದ್ದು.
ಹೇಳಿದ್ರು ಅವನಿಗೆ.
ಹ್ಮ್
ಆಗವ, ಹೌದು ಸ್ವಾಮಿ, ಏನು ಮಾಡುವ, ಬದುಕಬೇಕಲ್ಲ ಅನ್ನುವುದನ್ನು ಉದ್ಗರಿಸಿ ಏನು ಹೊಳೆಯ ಮಧ್ಯಕ್ಕೆ ಹೋಗಿದ್ದಾರೋ ಏನೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಜೋರಾಗಿ ಗಾಳಿ ಬೀಸ್ತು.
ಹ್ಮ್ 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 ಹಾಂ
ಗಾಳಿ ಬೀಸುವಾಗ ದೋಣಿ ಅಲ್ಲಾಡ್ಲಿಕ್ಕೆ ಆರಂಭ ಆಯಿತು.
ಹ್ಮ್ ಹ್ಮ್
ಇನ್ನೇನು ದೋಣಿ ಮುಳುಗುವ ಹೊತ್ತು.
ಹ್ಮ್
ಆಗ ಈ ಅಂಬಿಗ ಕೇಳ್ತಾನೆ,
ಹ್ಮ್
ಸ್ವಾಮಿ, ನಿಮಗೆ ವೇದ ಗೊತ್ತುಂಟು, ತರ್ಕ ಗೊತ್ತುಂಟು, ಮೀಮಾಂಸ ಗೊತ್ತುಂಟು, ಈಜ್ಲಿಕ್ಕೆ ಗೊತ್ತುಂಟಾ ಕೇಳ್ದ.
ಹ್ಮ್ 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 ಹಾಂ
ಅದು ಬರುವುದಿಲ್ಲ ಅಂತ ಹೇಳಿದ್ರು.
ಹಾಂ ಹ್ಮ್
ಹಾಗಿದ್ರೆ ನೀವು ಸಾಯಿರಿ ಅಂತ ಅವ ಹಾರಾಚೆ ದಡಕ್ಕೆ ಹೋದ.
ಹ್ಮ್ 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 ಈಗ
ಈಗ ಇದನ್ನು ಯಾಕೆ ನಿಮ್ಮಲ್ಲಿ ಕೇಳಿದೆ, ಇದರ ಅರ್ಥ ಏನು?
ಹ್ಮ್ ಏನು?
ನಾವು ಎಷ್ಟು ಕಲ್ತಿದ್ದೇವೆ ಅನ್ನುವುದು ಪ್ರಧಾನ ಅಲ್ಲ, ಕಲ್ತದ್ದನ್ನು ಬದುಕಲಿಕ್ಕೆ ಎಷ್ಟು ಬಳಸ್ಕೊಳ್ತೇವೆ ಅನ್ನುವುದು ಪ್ರಧಾನ.
ಹ್ಮ್ ಹ್ಮ್
ಅಷ್ಟು ಬೇಕು.
ಹ್ಮ್
ಭಾಳಷ್ಟಿದ್ರೆ ಮನೆಯಲ್ಲಿ ಮೂಟೆ ಮೂಟೆ ಸಕ್ಕರೆ ಇದ್ರು ವೈದ್ಯರು ಹೇಳ್ತಾರೆ, ನೀ ಸಕ್ಕರೆ ತಿಂದು ಸತ್ತು ಹೋಗ್ತಿ ಅಂತ.
ಹ್ಮ್ ಹ್ಮ್ ಹ್ಮ್
ಸಕ್ಕರೆ ಇದ್ದು ಪ್ರಯೋಜನ ಏನು?
ಹ್ಮ್
ಏನು ಪ್ರಯೋಜನ ಇಲ್ಲ.
ಹ್ಞೂ
ಹಾಗಿರುವಾಗ ಆ ದಾರಿಯಲ್ಲಿದ್ದವ ನಾನು ಅಂದರೆ ಹೊಳೆಯಲ್ಲಿ ಮೀನನ್ನು ಹಿಡಿದು ನಮ್ಮ ಉದರ ಪೋಷಣೆ ಮಾಡಿಕೊಳ್ಳುವ ಅಂಬಿಗ ನಾನು.
ಹ್ಞೂ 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 ಹ್ಞೂ
ಅದೇ ಕಾರ್ಯದಲ್ಲಿ ನಾನು ನಿರತನಾಗಿದ್ದವ.
ಈಗ
ಇವತ್ತು ಹಾಗೆ ಹೊಳೆಗೆ ಹೋದೆ, ಮೀನು ಹಿಡಿದೆ, ಬಂದೆ.
ಹಾಂ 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 ಏನಾಯಿತು? ಸಿಕ್ಕಿತು ಎನಗೊಂದು ಮತ್ಸ್ಯ, ಸಿಕ್ಕಿತು ಎನಗೊಂದು ಮತ್ಸ್ಯ, ಇದನ್ನೊಕ್ಕಣಿಸಲು ಬಾರದೆನಗತಿ ಚೋದ್ಯ, ಇದನ್ನೊಕ್ಕಣಿಸಲು ಬಾರದೆನಗತಿ ಚೋದ್ಯ. ಮಿಕ್ಕ ಮೀನುಗಳಿಂದ ದೊಡ್ಡ, ಮಿಕ್ಕ ಮೀನುಗಳಿಂದ ದೊಡ್ಡ ದೊಡ್ಡ ದಾಗಿ ದಾಗಿದುತ್ತಲಿಲ್ಲದು ತಾನತಿಶಯದಿಟ್ಟ. ಮಿಕ್ಕ ಮೀನುಗಳಿಂದ ದೊಡ್ಡದಾಗಿರುತ್ತಲಿಲ್ಲದು ತಾನತಿಶಯ ದಿಟ್ಟ, ನಿಲ್ಲದು ತಾನತಿಶಯ ದಿಟ್ಟ. ಏನೇನೇನು?
ಸ್ವಲ್ಪ ತಡೆದು ಹಾಕ್ಲಿಕ್ಕೆ ಆಗಲಿಲ್ವ ನಿಮಗೆ?
ಅರ್ಥ.
ಹಾಯ್ ಹಾಗೆ ಯಾವತ್ತಿನಂತೆ ಇವತ್ತು ಮೀನು ಹಿಡಿಲಿಕ್ಕೆ ಹೋದಾಗ ಮೀನು ಹಿಡ್ಕೊಂಡು ಬಂದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಬಹಳಷ್ಟು ಮೀನು ಸಿಕ್ಕಿದೆ. ಒಂದು ಮೀನು ಮಾತ್ರ ಉಂಟಲ್ಲ, ಸಮ ಉಂಟು.
ಹಾಂ ಸಮ ಅಂದರೆ
ಅದು ಹಾ, ಆ ಮೀನನ್ನು ಕತ್ತರಿಸಿದೆ ಅಂತಾದ್ರೆ ನಮಗಲ್ಲ, ನಮ್ಮ ಕೇರಿಗೆ ಸಾಕು.
ಓ ಹಾಗೆ ದೊಡ್ಡದು. ಹ್ಞೂ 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 ಅಷ್ಟು ದೊಡ್ಡದು.
ಅಷ್ಟು ದೊಡ್ಡ ಮೀನು.
ಹ್ಞೂ
ಬಹಳ ಸಂತೋಷ ಆಯಿತು.
ಹ್ಞೂ ಹ್ಞೂ
ಉಳಿದ ಮೀನನ್ನು ನೀವು ಮೂರು ಜನ ಪಾಲು ಮಾಡ್ಕೊಂಡು ಹೋಗಿ, ನಂಗೆ ಬೇಡ.
ಹ್ಞೂ ಹ್ಞೂ ನಮಗೆ ಬೇಡಪ್ಪ.
ನೀವು ಮೂರು ಜನ ಬ್ರಾಹ್ಮಣರಲ್ವಾ,
ಹೌದು.
ಮೂರು ಜನ ತಗೊಂಡೋಗಿ.
ಹ್ಞೂ ಹ್ಞೂ
ನನಗೆ ನನಗೇನು ಕೊಡೋದು ಬೇಡ.
ಅಲ್ಲ, ನಮಗೆ ಬೇಡ.
ಬ್ರಾಹ್ಮಣರು ಮೀನು ತಗೊಂಡು ಹೋಗ್ತಾರೆ.
ಹೌದಾ?
ನಮ್ಮಲ್ಲಿ ಭಾಳ ಜನ ಬರ್ತಾರೆ ಬ್ರಾಹ್ಮಣರು.
ಹ್ಞೂ ಹ್ಞೂ ಹ್ಞೂ
ಏ ಮೀನುಂಟನಾ?
ಹ್ಞೂ ಹ್ಞೂ
ಹೌದು. ಇವ ನೋಡಿ, ಇವ ನಮ್ಮನೆ ಕೆಲಸದವ ಇವ.
ಹ್ಞೂ
ಅವನಿಗೆ ಒಂದು ಸರ ಕೊಟ್ಟು ಕಳಿಸು.
ಹ್ಞೂ ಹ್ಞೂ
ಎಲ್ಲಿಗೆ? ಬ್ರಾಹ್ಮಣರ ಮನೆಗೆ.
ಹಾಂ
ಅವ್ರು ತಿನ್ಲಿಕ್ಕಲ್ಲ ಸ್ವಾಮಿ, ಅವ್ರ ಮನೆ ಬೆಕ್ಕಿಗೋ ನಾಯಿಗೋ ಅಥವಾ ತೆಂಗಿನ ಮರಕ್ಕೆ ಹಾಕಲಿ.
ಮತ್ತೆ? ಹ್ಞೂ ಹ್ಞೂ ಹ್ಞೂ
ತೆಂಗಿನ ಮರಕ್ಕೆ ಮೀನು ಗೊಬ್ಬರ ಹಾಕಿದರೆ ಫಲ ಹೆಚ್ಚು ಬರ್ತದೆ ಅಂತ ಹೇಳುದು.
ಹ್ಞೂ ಹ್ಞೂ
ಇರ್ಬೋದು, ನಮಗೆ ಗೊತ್ತಿಲ್ಲ.
ಹ್ಮ್.
ಆ ಕಾರಣಕ್ಕಾಗಿ ಹೇಳಿದೆ ತಗೊಂಡು ಹೋಗ್ತಾರೆ.
ಹ್ಮ್.
ಈಗ ಈ ಮೀನು ತೆಗಿತೇನೆ ನೋಡುವ.
ಹ್ಮ್. ಏನು? ಅರರೇನಚ್ಚರಿ ಇದುವೋ, ಅರರೇನಚ್ಚರಿ ಇದುವು, ಕಣ್ಣ ನಿರಿವಂತ ಪ್ರಭೆಯಿಂದ ಹೊಳೆಯುತ್ತಲಿಗುವುದು, ಕಣ್ಣ ನಿರಿವಂತ ಪ್ರಭೆಯಿಂದ ಹೊಳೆಯುತ್ತಲಿಗುವುದು. ಪರಿಕಿಸು ತುಂಗುರವೆಂದು, ಪರಿಕಿಸು ತುಂಗುರವೆಂದು ಬಹು ಹರುಷಗೊಂಡೆಂದನು ತನ್ನೊಳು ನಲಿದು. ಏನು ಏನು ಎಂತಾಯ್ತು ಮಾರ್ರೆ, ಭಯ ಆಯ್ತಾ?
ಆ?
ಹ್ಮ್.
ಇದಕ್ಕೆ ಭಯ ಅಂತ ಹೇಳ್ಬೇಕಾ, ಆಶ್ಚರ್ಯ ಅಂತ ಹೇಳ್ಬೇಕಾ?
ಹ್ಮ್. ಹ್ಮ್.
ನಮ್ಗೆ ಅರ್ಥ ಆಗುದಿಲ್ಲ ಸ್ವಾಮಿ.
ಹ್ಮ್. ಏನು ಅಂತ ವಿಶೇಷ?
ನನ್ನ ಜೀವನದ ಅಂದಿನ ಇಂದಿನವರೆಗಿನ ಅವಧಿಯಲ್ಲಿ ಎಷ್ಟೋ ಮೀನನ್ನು ನಾನು ಕತ್ತರಿಸಿದ್ದೇನೆ.
ಹ್ಮ್. ಹಾಂ. ಹ್ಮ್.
ಇವತ್ತಿನಂಥ ವಿಶೇಷ ನನಗಿನ್ನೂ ಕಾಣಲಿಲ್ಲ.
ಏನಷ್ಟು ವಿಶೇಷ?
ಈ ಮೀನನ್ನು ಬಗೆದು ನೋಡುವಾಗ ಫಲಕ್ಕಂತ
ಹ್ಮ್. ಹ್ಮ್.
ಏನು ಅಂತ ಒಳಗೆ ನೋಡ್ತೇನೆ,
ಏನು?
ಅದ್ರ ಒಳಗೆ ಒಂದು ಉಂಗುರ ಉಂಟು.
ಉಂಗುರ?
ಹಾ,
ಇದು ಬಹಳ ಆಶ್ಚರ್ಯ ಅಲ್ಲ.
ಬಂಗಾರ, ಹಾ, ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಲೇಪಿತವಾಗಿ ಬಂಗಾರದ ಮುದ್ರೆ.
ಹ್ಮ್. ಹ್ಮ್. ಹ್ಮ್.
ಬಹುತೇಕ ಇದು ಸಾಮಾನ್ಯರದ್ದಲ್ಲ,
ಹ್ಮ್.
ಯಾವುದೋ ದೊಡ್ಡ ಜನರದ್ದೇ ಇರಬಹುದು.
ಹ್ಮ್.
ಯಾವತ್ತೇ ಆಗಲಿ
ಹ್ಮ್.
ಗಗನದಲ್ಲಿ ಸಿಕ್ಕದ್ದು, ಹೊಳೆಯಲ್ಲಿ ಸಿಕ್ಕಿದ್ದು, ಜಲದಲ್ಲಿ ಸಿಕ್ಕಿದ್ದು, ಭೂಗರ್ಭದಲ್ಲಿ ಸಿಕ್ಕಿದ್ದು ಯಾರಿಗೆ ಸೇರಬೇಕು?
ಹ್ಮ್. ಹ್ಮ್. ಯಾರಿಗೆ? ಮಹಾರಾಜರಿಗೆ.
ಮಹಾರಾಜರಿಗೆ ಸೇರಬೇಕು.
ಹ್ಮ್.
ಹಾಗಾಗಿ ಇದನ್ನು ನಾನಿಟ್ಟುಕೊಂಡು
ಹ್ಮ್.
ಯಾವುದೋ ಅವಘಡಕ್ಕೆ ನಾನು ಬಲಿಯಾಗುವುದಕ್ಕಿಂತ
ಹ್ಮ್.
ಇದನ್ನು ಅವರಿಗೂ ಕೊಟ್ಟು ಅವರು ಕೊಟ್ಟು ಬಹುಮಾನ ತಗೊಳ್ಳುವುದೇ ಸಾಕಲ್ಲ ನಮಗೆ.
ಹ್ಮ್. ಹ್ಮ್.
ನಮಗೆ ಗೊತ್ತುಂಟು,
ಹ್ಮ್.
ನಾವು ಎಷ್ಟೇ ಶ್ರಮ ವಹಿಸಲಿ,
ಹ್ಮ್.
ತಮ್ಮ ಭಾಳ ಒಳ್ಳೆ ಕೆಲಸ ಮಾಡಿದೆ ತಕೋ ಪ್ರಸಾದ ಅಂತ ಕೊಡುವವರೇ ಹೆಚ್ಚು ನಮಗೆ.
ಹ್ಮ್. ಹ್ಮ್.
ಇದು ಪ್ರಸಾದ ತಗುವಂತ ನಮ್ಮ ಜೀವನದಲ್ಲಿ ಆವತ್ತಿನ ಇವತ್ತಿನವರೆಗೂ
ಹಾಂ, ಅದೇ ಅದೇ ಅಭ್ಯಾಸ ಆಗಿದೆ.
ಪ್ರಸಾದ ತಗೊಂಡೇ ಬದುಕದ್ದು ಬಿಟ್ಟರೆ ಆ ಪ್ರಸಾದ ತಗೊಂಡೇ ಒಣಗ್ತಿದ್ದೇವೆ ನಾವು.
ಹ್ಞೂ, ಅದೇ ಗೊತ್ತಾಗುತ್ತೆ ನೋಡಿದರೆ.
ಹಾಗೆ ಇದನ್ನು ಅವರಿಗೆ ಕೊಡ್ತೇನೆ.
ಹ್ಞೂ ಹ್ಞೂ.
ಹೋಗು.
ಉಂಗುರ.
ಎಂದು ಯೋಚಿಸುತ್ತಾಗ ಬೆಸ್ತವ ಸುಂದರಾಧಿಪನೆಡೆಗೆ ತಾನೈತಂತೆರಗು ತುಂಗುರವ ನೀಯುತ್ತಲೆಲ್ಲ ಪೇಳಿದನು. ಆ ಆ, ಆ.
ಮಹಾರಾಜರ ಪಾದಾರವಿಂದಗಳಿಗೆ ಅನಂತಾನಂತ ನಮನಗಳು.
ಆ ಶುಭವಾಗಲಿ. ಯಾರು ನೀನು?
ಒಡೆಯ, ನಾನು ಈ ನಾಡಿನ ಗಡಿಯ ತುದಿಯಲ್ಲಿರುವಂತಹ ನದಿಯಲ್ಲಿ
ಆ ಹ್ಮ್ ಆ
ಬದಿಗಿರುವ ಮೀನುಗಾರ.
ಹಾ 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 ಬೆಸ್ತನ.
ಹೌದು, ಇವತ್ತು ನಿಮ್ಮಲ್ಲಿವರೆಗೆ ಬರುವುದಕ್ಕೂ ಒಂದು ಬಲವಾದ ಕಾರಣ ಉಂಟು.
ಆ ಹಾ ಹಾ ಏನು ಏನಾಗಬೇಕಿತ್ತು?
ಯಾವತ್ತಿನ
ನನ್ನಿಂದ ಏನಾಗಬೇಕಿತ್ತು?
ನೀವು ಯಾವತ್ತಾದ್ರು ಏನಾದ್ರು ಮಾಡಿದ್ದೀರಾ ನಮಗೆ?
ಅಲ್ಲ, ಅದಕ್ಕಾಗಿ ಏನಾಗಬೇಕಿತ್ತು ಅಂತ ಕೇಳಿದೆ. ಈವರೆಗೆ ನೀವು ಬಂದಿದ್ದೀರಾ?
ಅಲ್ಲ,
ನೀವು ನಿಮ್ಮಷ್ಟಕ್ಕೆ ಅಲ್ಲಿ ಕೂತ್ಕೊಂಡ್ರೆ ಆಗುದಿಲ್ಲ ಅದೆಲ್ಲ.
ನಾಳೆ ಹಾಗಲ್ಲ, ನಮ್ಗೆ ನೀವು ಏನು ಮಾಡಲಿಲ್ಲ ಅಂದ್ರೆ ಕಷ್ಟ ಆಗುವಂಥದ್ದೇನು ಮಾಡಲಿಲ್ಲ.
ಹಾ ಹಾ ಹಾ
ಹಾಗೆ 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 ಹಾಗಿರುವಾಗ ನಾನು ಇಲ್ಲಿವರೆಗೆ ಬರುವ ಪ್ರಸಂಗ ಬರಲಿಲ್ಲ.
ಹಾ ಅದೇ ಈಗ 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 ಬಂದಿಯಲ್ಲ, ಏನು?
ಕಾರಣ, ಯಾವತ್ತಿನಂತೆ ಮೀನುಗಾರಿಕೆಯನ್ನು ಮುಗಿಸಿ ಮನೆಗೆ ಹೋದ ಆ ಮೀನನ್ನು ಸೀಳುವಾಗ ಒಂದು ವಿಶೇಷ ಸನ್ನಿವೇಶವನ್ನು ಕಂಡೆ.
ಹ್ಮ್ ಆ ಹ್ಮ್ ಹೌದಾ? ಏನದು?
ಮೀನಿನ ಉದರದಲ್ಲಿ ನನಗೊಂದು ಉಂಗುರ ಸಿಕ್ತು.
ಹ್ಮ್ ಹಾ ಆಶ್ಚರ್ಯ.
ಹೌದು, ಏನೋ ಹೊಳಪು.
ಹ್ಮ್ ಹೌದಾ?
ಹೌದಪ್ಪ, ಯಾವ ವರ್ಷ ಮಾಡದ್ದಾನೋ ಅಷ್ಟು ಹೊಳಪುಂಟು, ಎಷ್ಟು ಮಳೆಗಾಲದಲ್ಲಿ ನೆಂದಿದ್ದನೋ ಅಷ್ಟು ಹೊಳಪುಂಟು.
ಆ ಹ್ಮ್ ಹ್ಮ್ ನಿನ್ನ ಹೊಟ್ಟೆಯಲ್ಲಿ ಬಿದ್ದದ್ದು.
ಹೌದು, ಹಾಗಿದ್ರೆ ಮೀನು ಇರುವುದೇ ನೀರಲ್ಲ.
ಆ ನೀರಿನಲ್ಲ.
ಹೌದು, ಆ ಉಂಗುರ ಯಾವತ್ತ ಯಾವುದೇ ವಿಶೇಷ ವಸ್ತು ಆಗಲಿ
ಆ ಹ್ಮ್ ಹ್ಮ್
ಅದು ರಾಜಪೀಠಕ್ಕೆ ಸಂಬಂಧಪಟ್ಟದ್ದು ಅನ್ನುವ ಧೋರಣೆಯ ಮೇಲೆ ಆ ಉಂಗುರವನ್ನು ನಿಮಗೆ ಒಪ್ಪಿಸಬೇಕು ಅಂತ ಇಲ್ಲಿವರೆಗೆ ಬಂದದ್ದು.
ಆ ಹ್ಮ್ ಹ್ಮ್ ಆ ಆಗಲಿ ಆಗಲಿ ಆಗಲಿ.
ಏನು ಮೀನ್ ನೋಡ್ತಾ ಸಿಕ್ಕದ್ದು ನೋಡಿ, ಆ ಬಂಗಾರ ಉದುರ್ತಾ ಉಂಟು ಇದು. ಯಾವ ಜಾತಿ ಬಂಗಾರ ಇರ್ಬೋದು?
ಇಂದು ವಂಶಾಧಿಪನು ಕಾಣುತ್ತಂದು ತನ್ನುಂಗುರವ ನೆನಪಿಗೆ ಬಂದು ದಾಕ್ಷಣ ಸುಂದರಾಂಗಿಯ ವರಿಸಿ ತೊರೆ.